ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸರ್ವ ಖಜಾನೆಗಳಿಂದ ಸಂಪನ್ನರಾಗುವ ಯೋಗಾಭ್ಯಾಸ ಮಾಡೋಣ. ನಾನು ಭಾಗ್ಯವಂತ ಆತ್ಮನಾಗಿದ್ದೇನೆ. ಸರ್ವ ಖಜಾನೆಗಳಿಗೂ ಮಾಲೀಕ ಶಿವ ಬಾಬಾರವರ ಅತೀ ವಿಶೇಷ ಸಂತಾನನಾಗಿದ್ದೇನೆ. ನಾನು ಸರ್ವ ಖಜಾನೆಗಳಿಂದ ಸಂಪನ್ನ ಆತ್ಮನಾಗಿದ್ದೇನೆ. ನಾನು ತೃಪ್ತನಾಗಿದ್ದೇನೆ, ಖುಷಿಯಾಗಿದ್ದೇನೆ, ಭರ್ಪೂರಾಗಿದ್ದೇನೆ. ಅವಿನಾಶಿ ಖಜಾನೆ ನನಗೆ ಪ್ರಾಪ್ತವಾಗಿದೆ ಹಾಗೂ ಭವಿಷ್ಯದಲ್ಲೂ ಕೂಡ ಅನೇಕ ಜನುಮಗಳು ನನ್ನ ಜೊತೆ ಇರುತ್ತೆ. ಜ್ಞಾನದ ಖಜಾನೆಯಿಂದ ನಾನು ಕಮಲ ಪುಷ್ಪ ಸಮಾನ ಅನುಭವ ಮಾಡುತ್ತಿದ್ದೇನೆ. ತಮೋಗುಣಿ ವಾಯುಮಂಡಲದಲ್ಲಿ ಇರುತ್ತಾ ನಾನು ಭಿನ್ನವಾಗಿದ್ದೇನೆ. ಚಿಂತೆಗಳಿಂದ, ಅಶಾಂತಿಯಿಂದ, ಕೆಟ್ಟ ಸ್ವಭಾವಗಳಿಂದ, ವ್ಯರ್ಥ ಸಂಕಲ್ಪಗಳಿಂದ ಮುಕ್ತನಾಗಿದ್ದೇನೆ. ನಾನು ಭಿನ್ನ ಮತ್ತು ಪ್ರಭು ಪ್ರಿಯ ಆತ್ಮನಾಗಿದ್ದೇನೆ. ಯೋಗದ ಖಜಾನೆಯಿಂದ ಸರ್ವ ಶಕ್ತಿಗಳ ಪ್ರಾಪ್ತಿಯ ಅನುಭವ ಮಾಡುತ್ತೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಸರ್ವ ಶಕ್ತಿಗಳಿಂದ ಭರ್ಪೂರಾಗಿದ್ದೇನೆ. ನನ್ನ ಸರ್ವ ಬಲಹೀನತೆಗಳನ್ನು ದೂರ ಮಾಡಿಕೊಳ್ಳುತ್ತಿದ್ದೇನೆ. ಬಾಪ್ ದಾದಾರವರ ಇಚ್ಛೆಯ ಅನುಸಾರ ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಫುಲ್ ಪಾಸ್ ಆಗುವ ಆತ್ಮನಾಗಿದ್ದೇನೆ. ಧಾರಣೆಗಳ ಖಜಾನೆಯಿಂದ ಸರ್ವ ಗುಣಗಳು ಜಮಾ ಮಾಡಿಕೊಳ್ಳುತ್ತಿದ್ದೇನೆ. ಸರ್ವ ಗುಣಗಳಿಂದ ಭರ್ಪೂರಾಗಿದ್ದೇನೆ. ಎಲ್ಲರಿಗೂ ಗುಣ ದಾನ ಮಾಡುತ್ತಾ ಇದ್ದೇನೆ. ಸೇವೆಯ ಖಜಾನೆಯ ಮೂಲಕ ಕೂಡ ನಾನು ಭರ್ಪೂರಾಗಿದ್ದೇನೆ. ನಾನು ಹೃದಯದಿಂದ ಮನಸ ವಾಚ ಕರ್ಮಣ ಸೇವೆ ಮಾಡುತ್ತಿದ್ದೇನೆ ಹಾಗೂ ಅದರ ಪ್ರಾಪ್ತಿ ಆತ್ಮಿಕ ಖುಷಿಯ ಅನುಭವ ಕೂಡ ಮಾಡುತ್ತಿದ್ದೇನೆ. ನಾನು ಖುಷಿಯ ಅದೃಷ್ಟವಂತ, ಅರಳಿರುವ ಆತ್ಮಿಕ ಗುಲಾಬಿ ಪುಷ್ಪನಾಗಿದ್ದೇನೆ. ಖುಷಿಯ ಉಯ್ಯಾಲೆಯಲ್ಲಿ ತೂಗುವ ಆತ್ಮನಾಗಿದ್ದೇನೆ. ಸದಾ ಸತ್ಯ ಹೃದಯದಿಂದ ಸೇವೆ ಮಾಡುತ್ತಾ ಅಲೌಕಿಕ ಖುಷಿ ಅನುಭವ ಮಾಡುತ್ತೇನೆ. ನನ್ನ ಖುಷಿಯ ಪ್ರಭಾವ ಸೇವಾ ಸ್ಥಾನದಲ್ಲಿ, ಸೇವಾ ಸಾಥಿಯರ ಮೇಲೆ, ಯಾವ ಆತ್ಮಗಳ ಸೇವೆ ಮಾಡುತ್ತೇನೆ ಅವರ ಮೇಲೆ, ವಾಯುಮಂಡಲದ ಮೇಲೆ ನಿರಂತರ ಬೀಳುತ್ತಾ ಇದೆ. ನಾನು ಸಂಬಂಧ ಸಂಪರ್ಕದಲ್ಲೂ ಕೂಡ ಬಹಳ ಖುಷಿಯ ಅನುಭವ ಮಾಡುತ್ತಿದ್ದೇನೆ. ನಾನು ವಿಶ್ವದಲ್ಲಿ ರಾಜ್ಯ ಮಾಡುವ ಆತ್ಮನಾಗಿದ್ದೇನೆ.
ಅನೇಕರ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಎಲ್ಲರೊಂದಿಗೆ ಸ್ನೇಹ ಹಾಗೂ ಆಶೀರ್ವಾದಗಳ ಅನುಭವ ಮಾಡುತ್ತೇನೆ. ತಾಯಿ ತಂದೆಯ ಆಶೀರ್ವಾದಗಳ ಜೊತೆ ಜೊತೆ ಸರ್ವ ಸಂಬಂಧ ಸಂಪರ್ಕದ ಆತ್ಮಗಳೊಂದಿಗೆ ಕೂಡ ಆಶೀರ್ವಾದಗಳು ಪ್ರಾಪ್ತ ಮಾಡಿಕೊಳ್ಳುತ್ತಿದ್ದೇನೆ. ಆಶೀರ್ವಾದಗಳು. ಪ್ರಾಪ್ತ ಮಾಡಿಕೊಂಡು ಡಬಲ್ ಲೈಟ್ ಹಗುರ ಆಗಿ ಸಹಜತನದ ಸ್ಥಿತಿಯಲ್ಲಿ ಇರುತ್ತೇನೆ. ನನ್ನ ಪ್ರಿಯ ಬಾಪ್ ದಾದಾರವರ ಶುಭ ಇಚ್ಛೆಯ ಅನುಸಾರ ನಾನು ಸದಾ ಪುರುಷಾರ್ಥದಲ್ಲಿ ಮುಂದೆ ಇರಲು ಲಕ್ಷ್ಯ ಮತ್ತು ಲಕ್ಷಣಗಳನ್ನು ಸಮಾನ ಮಾಡೋದರಲ್ಲಿ ಅಟೆನ್ಷನ್ ಇಟ್ಟುಕೊಳ್ಳುತ್ತೇನೆ. ನಾನು ಸದಾ ದೇಹಿ ಅಭಿಮಾನಿ ಹಾಗೂ ಸ್ವಮಾನದಲ್ಲಿರುವ ಪುರುಷಾರ್ಥ ಮಾಡುತ್ತಿದ್ದೇನೆ. ಯಾವುದೇ ಶಬ್ದ ಹೇಳುತ್ತೇನೆ, ಆಗ ನನ್ನ ನಿರಾಕಾರಿ ಸ್ಥಿತಿ ಕೂಡ ನನಗೆ ನೆನಪಿರುತ್ತದೆ. ಸಹಜವಾಗಿ ನಿರಹಂಕಾರಿ, ನಿರ್ವಿಕಾರಿ ಸ್ವತಃವಾಗಿ ಆಗುತ್ತಿದ್ದೇನೆ. ನಾನು ಸರ್ವ ಖಜಾನೆಗಳಿಂದ ಸಂಪನ್ನ ಆತ್ಮನಾಗಿದ್ದೇನೆ. ಸದಾ ಪ್ರಾಪ್ತಿಗಳಿಂದ ಭರ್ಪೂರಾಗಿ ಹರ್ಷಿತವಾಗಿರುವ ಆತ್ಮನಾಗಿದ್ದೇನೆ. ಭಾಗ್ಯವಂತನಾಗಿದ್ದೇನೆ. ಬಾಬಾರವರ ಪ್ರೀತಿಯಲ್ಲಿ ಲೀನವಾಗಿದ್ದೇನೆ. ಓಂ ಶಾಂತಿ.